ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಶ್ರೀರಾಮಸೇನಾ ಹುಕ್ಕೇರಿ ನಗರ ಘಟಕ ವತಿಯಿಂದ ಇವತ್ತು ತಹಸೀಲ್ದಾರ್ ಅವರಿಗೆ ಮನವಿ. ಶ್ರೀರಾಮಸೇನಾ ರಾಷ್ಟ್ರೀಯ ಅಧ್ಯಕ್ಷ ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗೆ ಭದ್ರತೆ ಹಾಗೂ ಕೊಲೆ ಸಂಚು ರೂಪಿಸಿದ ವ್ಯಕ್ತಿ ಬಂಧನಕ್ಕೆ ಆಗ್ರಹಿಸಿ ಹಾಗೂ ಷಡ್ಯಂತ್ರ ರೂವಾರಿ ಸಚಿವ ಪ್ರಿಯಾಂಕ ಖರ್ಗೆ ರಾಜೀನಾಮೆ ನೀಡಲೇಬೇಕು ಅಂತ ಆಗ್ರಹಿಸಿ ಮಾನ್ಯರೇ, ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಪೂಜ್ಯ ಕರುಣೇಶ್ವರ ಮಠದ ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಕೊಲೆ ಮಾಡುವ ಬಗ್ಗೆ ಇತ್ತೀಚೆಗೆ ಆತ್ಮಹತ್ಯೆ ಮಾಡಿಕೊಂಡ ಕಾಂಟ್ರಾಕ್ಟರ್ ಸಚಿನ್ ಪಾಂಚಾಳ ಮರಣ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ ಖರ್ಗೆ ಆಪ್ತ ರಾಜು ಕವನೂರ ಅನ್ನುವ ವ್ಯಕ್ತಿ ಈ ಹೇಯ ಕೊಲೆ ಬಗ್ಗೆ ಯೋಜನೆ ರೂಪಿಸಿದ್ರ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಈ ಹಿನ್ನೆಲೆ ಪೂಜ್ಯ ಸ್ವಾಮೀಜಿಗೆ ತಕ್ಷಣವೇ ರಕ್ಷಣೆ ಕೊಡಬೇಕು, ಕೊಲೆ ಸಂಚು ರೂಪಿಸಿದ ವ್ಯಕ್ತಿ ಬಂಧನವಾಗಬೇಕು ಹಾಗೂ ಪ್ರಿಯಾಂಕ ಖರ್ಗೆ ರಾಜೀನಾಮೆ ತೆಗೆದುಕೊಳ್ಳಬೇಕು ಅಂತ ಈ ಮೂಲಕ ಆಗ್ರಹಿಸ್ತೀವಿ. ಇಲ್ದಿದ್ರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಅನಿವಾರ್ಯವಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಕಳೆದ ಒಂದು ವಾರದಿಂದ ನಡೀತಾ ಇರುವಂತಹ ಬೆಳವಣಿಗೆ ನಾವು ನೋಡ್ತಾ ಇದ್ದೀವಿ. ರಾಜ್ಯದಲ್ಲಿ ಸಚಿನ್ ಪಾಂಚಾಳ್ ಅನ್ನುವ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಂಡು, ಆ ಆತ್ಮಹತ್ಯೆಗೆ ಕಾರಣ ಪ್ರಿಯಾಂಕ್ ಖರ್ಗೆ ಅನ್ನುವಂಥ ಒಬ್ಬ ಕಲಬುರಗಿ ಜಿಲ್ಲೆ ಉಸ್ತುವಾರಿ ಸಚಿವನ ಆಪ್ತ ರಾಜು ಕಪನೂರ್ ಎನ್ನುವ ಒಬ್ಬ ಖರ್ಗೆಯ ಆಪ್ತ ಅವರ ದಬ್ಬಾಳಿಕೆ, ದೌರ್ಜನ್ಯ, ಅವರ ಹಿಂಸೆ, ಅವರ ಕಿರುಕುಳದಿಂದ ಸಚಿನ್ ಪಾಂಚಾಳ್ ಎನ್ನುವ ಒಬ್ಬ ಗುತ್ತಿಗೆದಾರ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸಚಿವರು ಏನ್ ಮಾಡಬೇಕು, ಜಿಲ್ಲೆಯಲ್ಲಿ ಸಮಾಜದಲ್ಲಿ ಏನ್ ಕೆಲಸ ಆಗಬೇಕು, ಯಾವ್ದು ಅಭಿವೃದ್ಧಿ ಆಗಬೇಕು, ಯಾರನ್ನ ಹಾಳು ಮಾಡಬೇಕು, ಎಲ್ಲಿ ಭ್ರಷ್ಟಾಚಾರ ಮಾಡಬೇಕು, ಎಲ್ಲಿ ಹಣ ತಿನ್ನಬೇಕು, ಯಾರನ್ನ ತುಳಿಬೇಕು, ಅದನ್ನ ಎಲ್ಲ ಖರ್ಗೆ ಅವರೇ ಮಾಡಕ್ ಆಗುವುದಿಲ್ಲ. ಅಂದ್ರೆ ಯಾವುದೇ ಸಚಿವರು ಮಾಡಕ್ ಆಗುವುದಿಲ್ಲ. ಅವ್ರು ಮಾಡಿಸುವಂತ ಕೆಲಸ ಅವ್ರ ಯಾರು ಆಪ್ತರು, ಆತ್ಮೀಯರು, ಅವ್ರ ಅಕ್ಕಪಕ್ಕ ಸಂಬಂಧಿಕರಿರ್ತಾರಲ್ಲ, ಅವ್ರ ಕಡೆಯಿಂದ ಈ ಕೆಲಸಗಳೆಲ್ಲ ಮಾಡ್ತಾ ಹೋಗ್ತಾರೆ. ಇದು ನಮ್ ಗಮನಕ್ಕೆ ಇರಬೇಕು. ನೇರವಾಗಿ ಸಚಿವರನ್ನ ಬಂದು ಎಲ್ಲ ನಾ ಇದನ್ನ ಮಾಡ್ತೀನಿ, ನಾನೇ ಇದನ್ನ ಮಾಡ್ತೀನಿ ಅಂತ ಹೇಳಕ್ ಆಗುದಿಲ್ಲ. ಅವ್ರ ಆಪ್ತರ ಕಡೆಯಿಂದ ಮಾಡ್ತಾರೆ. ಆ ಕೆಲಸ ಆಪ್ತ ರಾಜು ಕಪ್ನೂರ್ ಅನ್ನುವಂತ ಒಬ್ಬ ವ್ಯಕ್ತಿ ಕರುಣೇಶ್ವರ ಮಠದ ಜೇವರ್ಗಿ ತಾಲೂಕಾ ಕಲಬುರಗಿ ಜಿಲ್ಲೆ ಆಂದೋಲಾದ ಕರುಣೇಶ್ವರ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಅವರಿಗೆ ಕೊಲೆ ಮಾಡಬೇಕು. ಯಾರು ಪ್ರಿಯಾಂಕ್ ಖರ್ಗೆ ಅನ್ನುವಂತ ಒಬ್ಬ ಮೀಸಲು ಕ್ಷೇತ್ರದ ಏನ ಎದುರಾಳಿ ಬಿಜೆಪಿ ಪಕ್ಷದ ಮಣಿಕಂಠ ರಾಠೋಡ್ ಅನ್ನುವಂತ ಒಬ್ಬ ವ್ಯಕ್ತಿ ಇದ್ರಲ್ಲ, ಮುಂದಿನ ಚುನಾವಣೆ ಬರುವಕ್ಕಿಂತ ಮುಂಚೆ ಆ ವ್ಯಕ್ತಿನ ನಾವು ಮುಗಿಸಿಬಿಡಬೇಕು ಅನ್ನುವಂತ ಆಪ್ತ ರಾಜು ಕಪ್ನೂರ್ ಜೊತೆ ಸಿದ್ಧಲಿಂಗ ಸ್ವಾಮೀಜಿ ಅವರನ್ನ ಕಾಂಗ್ರೆಸ್ ವಿರೋಧಿ ಇದ್ದಾರೆ, ಹಿಂದೂವಾದಿ ಇದ್ದಾರೆ, ಅವ್ರನ್ನ ಮುಗಿಸಬೇಕು. ನನ್ನ ವಿರೋಧಿ ಆದಂತ ಮಣಿಕಂಠ ರಾಠೋಡನ್ನು ಮುಗಿಸಬೇಕು.
ಬಸವರಾಜ್ ಮತ್ತಿಮೂಡ್ ಅನ್ನುವಂಥ ಒಬ್ಬ ಬಿಜೆಪಿ ಶಾಸಕನ ಮುಗಿಸಬೇಕು ಅನ್ನುವಂಥ ಸಾಕಷ್ಟು ಸಾರಿ ಅವರು ಚರ್ಚೆ ಮಾಡಿದ್ದನ ವಿಷಯವನ್ನ ಸಚಿನ್ ಪಾಂಚಾಳ್ ಅವರ ಮುಂದೆ ವಿಷಯ ಬಂದಾಗ ಇವರು ಏನೋ ಒಂದು ಆ ಹೊತ್ತಿನಲ್ಲಿ ಹಣದ ವ್ಯವಹಾರ, ಗುತ್ತಿಗೆದಾರ ಎಲ್ಲರೂ ಕೂಡಿ ಮಾಡ್ಬೇಕಾದ್ರೆ ವಿಶ್ವಾಸ ಬಿದ್ದ ರಾಜು ಕಪ್ನೂರ್ ಹೇಳಿದರು. ಆ ವಿಷಯವನ್ನ ಯಾವಾಗ ರಾಜು ಕಪ್ನೂರ್ ಸಚಿನ್ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಹಣದ ವ್ಯವಹಾರ ನಡೀತಾ ಇತ್ತು, ಆ ಹೊತ್ತಿನಾಗ ಅಸಹಾಯಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ ದಾರಿ ಅನ್ನುವಂಥದ್ದು ಯೋಚನೆ ಮಾಡಿದಾಗ ಸಚಿನ, ಆದ್ರ ನನಗೆ ಯಾರು ಅನ್ಯಾಯ ಮಾಡಿದರು, ಸಮಾಜಕ್ಕೆ ಯಾರು ಅನ್ಯಾಯ ಮಾಡ್ತಾರೋ, ಹಿಂದುತ್ವಕ್ಕೆ ಯಾರು ಅನ್ಯಾಯ ಮಾಡತ್ತಾರೋ, ಈ ಸಚಿವರದು ಮತ್ತು ಅವರ ಆಪ್ತನ ಮುಖ ಬಯಲು ಮಾಡಬೇಕಂತ ಹೇಳಿ ವ್ಯವಸ್ಥಿತವಾಗಿ 7 ಪುಟ ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ 7 ಪೇಜ ಅವರ ಡೆತ್ ನೋಟ್ ಅವರ ಸಾಯೋಕ್ಕಿಂತ ಮುಂಚೆ ಬರೆದಿಟ್ಟು ಅವರು ಆತ್ಮಹತ್ಯೆ ಮಾಡಿದ್ರು. ಅದನ್ನ ಯಾರ ಕಡೆನೂ ಕೊಟ್ಟು ಏನೋ ಫೇಕ್ ಮಾಡಿ ಏನೋ ಮಾಡಿಲ್ಲ, ಅವರು ನೇರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ರು. ಅಂದ್ರೆ ಇದು ಮುಚ್ಚು ಮರೆಯಾಗಿ ಎಲ್ಲೋ ಕ್ಲೋಸ್ ಆಗಬಾರ್ದು, ಸಚಿವರು ದಬ್ಬಾಳಿಕೆ ದೌರ್ಜನ್ಯ ಜಾಸ್ತಿ ಇದೆ, ಜನಸಾಮಾನ್ಯರಲ್ಲಿ ಬದುಕಬೇಕಾದ್ರೂ ಯೋಚನೆ ಮಾಡ್ಬೇಕು ಅಂತ ಸ್ಥಿತಿ ನಿರ್ಮಾಣ ಮಾಡಿದಂಥ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಅವ್ರದ್ದು ಒಂದು ಸಾರಿ ಮುಖ ಸಮಾಜಕ್ಕೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಅವರು ಸಚಿನ್ ಪಾಂಚಾಳ್ ಅನ್ನುವಂಥ ವ್ಯಕ್ತಿ ತನ್ನ ಕೊನೆಯ ಉಸಿರು ಚೆಲ್ಲೋಕ್ಕಿಂತ ಮುಂಚೆ ಏನ್ ಡೆತ್ ನೋಟ್ ಬರೆದಿಟ್ಟಿದಾರಲ್ಲ, ಅದರ ಪ್ರಕಾರ ರಾಜು ಕಬ್ನೂರ್ ನೇರ ಸ್ಪಷ್ಟವಾಗಿ ಅವ್ರ ಹೆಸರು ಬರೆದಿಟ್ಟಿದ್ದರು. ಯಾರ್ಯಾರು ಕೊಲ್ಲಬೇಕು, ಯಾಕೆ ಕೊಲ್ಲಬೇಕು ಅನ್ನುವಂಥ ಸಹಿತ ಸಂಪೂರ್ಣ 7 ಪುಟ ಅವರ ಲಿಖಿತ ರೂಪದಲ್ಲಿ ಬರೆದಿಟ್ಟಂತ ಒಂದು ದಾಖಲೆಯನ್ನು ಇವತ್ತು ಒಂದು ವಾರ ಆದರೂ ಕೂಡ ಇಲ್ಲಿವರೆಗೆ ಆ ವ್ಯಕ್ತಿ ಮೇಲೆ FIR ಹಾಕಿ ಅವನ್ನ ಅರೆಸ್ಟ್ ಮಾಡಿ ಅವನ ತನಿಖೆ ಮಾಡುವಂಥದ್ದು ಯೋಚನೆನೇ ಮಾಡಿಲ್ಲ. ಒಂದೇ ಒಂದು ಘಟನೆ ಈಶ್ವರಪ್ಪನವರು ಬರೆದ ಕೂಡಲೇ ಇಮ್ಮಿಡಿಯೇಟ್ ಆಗಿ ಎಲ್ಲಾ ಕಾಂಗ್ರೆಸ್ ಅವರು ಹೋಗಿ ಈಶ್ವರಪ್ಪರ ರಾಜೀನಾಮೆ ತಗೊಂಡು ಆ ವ್ಯಕ್ತಿನ ಮೂಲೆ ಗುಂಪು ಮಾಡೋತನ ಬಿಡ್ಲಿಲ್ಲ. ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಉನ್ನತ ಸ್ಥಾನದಲ್ಲಿ ಇದ್ದಂಥ ಅವರ ಸಚಿವರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.